ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕಾನೂನಿನಲ್ಲಿ ನಮಗೆ ಸಾಕಷ್ಟು ಅವಕಾಶಗಳಿವೆ, ಅವುಗಳನ್ನು ಬಳಸಿಕೊಳ್ಳುತ್ತೇವೆ. ಕಮಿಷನರ್ ಖಡಕ್ ಸಂದೇಶ. ರೌಡಿಗಳನ್ನು ಮಟ್ಟ ಹಾಕಬೇಕಾದರೆ ಕಾನೂನಿನಲ್ಲಿ ನಮಗೆ ಸಾಕಷ್ಟು ಅವಕಾಶಗಳಿವೆ, ಅವುಗಳನ್ನು ನಾವು ಬಳಸಿಕೊಂಡು ರೌಡಿಗಳ ಮಟ್ಟ ಹಾಕುತ್ತೇವೆ ಎಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಖಡಕ್ ಸಂದೇಶವನ್ನು ರವಾನಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಆಯುಕ್ತರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಧಾರವಾಡಕ್ಕೆ ಬಂದ ಅವರು ಧಾರವಾಡ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಅದಾದ ಬಳಿಕ ನ್ಯಾಯಾಧೀಶರನ್ನು ಭೇಟಿ ಮಾಡಿದರು. ನಂತರ ಧಾರವಾಡದ ಪ್ರವಾಸಿ ಮಂದಿರಕ್ಕೆ ಬಂದ ನಂತರ ಅವರು ಮಾಧ್ಯಮದವರ ಜೊತೆ ಮಾತನಾಡಿದರು. ರೌಡಿಗಳಲ್ಲಿ ಸಣ್ಣ ರೌಡಿಗಳು, ದೊಡ್ಡ ರೌಡಿಗಳು ಅಂತೇನಿಲ್ಲ. ರೌಡಿಗಳು ಅಂದರೆ ಅವರು ರೌಡಿಗಳೇ. ಅವರು ಸಮಾಜ ಮತ್ತು ಕಾನೂನು ಬಾಹಿರ ಕೃತ್ಯಗಳಲ್ಲಿ ತೊಡಗಿದ್ದುಕೊಂಡಿದ್ದರೆ ಅವರನ್ನು ಮಟ್ಟ ಹಾಕಲು ಕಾನೂನಿನಲ್ಲಿ ನಮಗೆ ಸಾಕಷ್ಟು ಅವಕಾಶಗಳಿವೆ, ಅವುಗಳನ್ನು ನಾವು ಬಳಸಿಕೊಳ್ಳುತ್ತೇವೆ ಎಂದರು.
ರಿವ್ಯೂ ಮಾಡಿದಂಥ ಸಂದರ್ಭದಲ್ಲಿ ಮೂರು ಸ್ಟೇಷನ್ಸು ಲಾ ಆ್ಯಂಡ್ ಆರ್ಡ್ರು ಮತ್ತು ಒಂದು ಟ್ರಾಫಿಕ್ ಇರುವಂಥದ್ದು ತಿಳಿದು ಬಂತು. ಪರ್ಟಿಕ್ಯುಲರ್ಲಿ ಔಟ್ಸ್ಕರ್ಟ್ಸ್ ಏನಿದೆ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಮತ್ತು ಅಲ್ಲಿ ಈ ಕಳ್ಳತನ ಸೇರಿದಂತೆ ಬೇರೆ ಬೇರೆ ಪ್ರಕರಣಗಳು ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ನಡೀತಿದೆ ಅನ್ನುವಂಥದ್ದು ನಮ್ಮ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಅದರ ಹಿನ್ನೆಲೆಯಲ್ಲಿ ಈಗಾಗಲೇ ಯಾವ ಪ್ರಪೋಸಲ್ಸ್ ಕಳಿಸಿದ್ದಾರೆ ಅನ್ನೋದನ್ನು ವೆರಿಫೈ ಮಾಡಿ ಅಗತ್ಯತೆ ಅನುಸಾರವಾಗಿ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತೀನಿ. ಮತ್ತು ದಾವಣ ಧಾರವಾಡ ಒಂದು ಶಿಕ್ಷಣ ಕಾಶಿ ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಧಾರವಾಡ ಕೇಂದ್ರಿತವಾಗಿ ಅದು ಕವಿಗಳಿರ್ಬೋದು, ಸಾಹಿತಿಗಳಿರ್ಬೋದು ಅಥವಾ ಪ್ರಕಾಶನಗಳು, ವಿವಿಧ ಪ್ರಕಾಶನಗಳೇನಿದ್ದಾವೆ ಅದೆಲ್ಲದ್ರ ಬಗ್ಗೆ ಸಾಕಷ್ಟು ನಾನು ತಿಳಿದುಕೊಂಡಿದ್ದೇನೆ. ಅದರ ಜೊತೆಗೆ ಈಗೂ ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಒಂದು ಯುವ ಸಮುದಾಯವನ್ನು ಹೊಂದಿರುವಂಥ ನಗರ. ಈ ಡ್ರಗ್ಸ್ ಅಂತ ಪಿಡುಗುಗಳಿಗೆ ತಾವು ಬಲಿಯಾಗ್ತಿರುವಂಥದ್ದು ಇರ್ಬೋದು, ಅದೆಲ್ಲವನ್ನು ಸಮಗ್ರವಾಗಿ ಹತೋಟಿಗೆ ತರಲಿಕ್ಕೆ ಮತ್ತು ವಸ್ತುನಿಷ್ಠವಾಗಿ ಆ ಸಮಸ್ಯೆಗಳಿಗೆ ಕಡಿವಾಣ ಹಾಕಲಿಕ್ಕೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ನಾನೀಗಾಗಲೇ ಸೂಚನೆ ನೀಡಿದ್ದೀನಿ. ಮತ್ತು ಸಾರ್ವಜನಿಕರ ಸಂಪೂರ್ಣ ಸಹಕಾರ ನಮಗೆ ದೊರೆತಿತ್ತೆ ಆದರೆ ಭಾಳ ಒಳ್ಳೆಯ ರೀತಿಯಲ್ಲಿ ಒಂದು ವ್ಯವಸ್ಥಿತ ಪೊಲೀಸಿಂಗ್ ವ್ಯವಸ್ಥೆ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದರ ಜೊತೆಗೆ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು ಇನ್ನೂ ಹೆಚ್ಚು ಶ್ರಮಪಟ್ಟು ಅಪ ಅಪರಾಧ ಪ್ರಕರಣಗಳು ಆಗೋದು, ಅದು ಕಳ್ಳತನ ಇರ್ಬೋದು ಅಥವಾ ಬೇರೆದಿರ್ಬೋದು, ಪ್ರಯತ್ನ ಮಾಡಬೇಕಾಗಿದೆ. ನಮ್ಮ ನಿನ್ನೆ ಕೂಡ ಮಾಧ್ಯಮದ ಜೊತೆ ಇಂಟ್ರ್ಯಾಕ್ಟ್ ಮಾಡುವಂಥ ಸಂದರ್ಭದಲ್ಲಿ ಈ ರೌಡಿಗಳಲ್ಲಿ ಚಿಕ್ಕ ರೌಡಿಗಳು, ದೊಡ್ಡ ರೌಡಿಗಳು, ಚಿಕ್ಕ ವಯಸ್ಸಿನ ರೌಡಿಗಳು, ದೊಡ್ಡ ವಯಸ್ಸಿನ ರೌಡಿಗಳು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ರೌಡಿಗಳು ಅಂದರೆ ರೌಡಿಗಳೇ.
ಯಾವುದೇ ಒಂದು ಸಮಾಜ ಬಾಹಿರ, ಕಾನೂನು ಬಾಹಿರ ಕೃತ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತಂದರೆ ಕಾನೂನಲ್ಲಿ ಅವಕಾಶಗಳಿದ್ದಾವೆ. ಆ ಅವಕಾಶಗಳನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ನಮ್ಮ ಆದ್ಯತೆ. ಇಲ್ಲ ಅಂತಂದರೆ ಒಂದು ಅಫೆನ್ಸ್ ಆಗುತ್ತೆ, ಅರೆಸ್ಟ್ ಮಾಡ್ತೀವಿ, ಮುಗಿಯುತ್ತೆ. ಅಫೆನ್ಸ್ ಆಗುತ್ತೆ, ಅರೆಸ್ಟ್ ಆಗುತ್ತೆ, ಅಲ್ಲಿ ಮುಗಿಯುತ್ತೆ. ಆ ಥರ ಆಗಬಾರ್ದು. ಅವ್ರದ್ದು ಕಂಪ್ಲೀಟ್ ಡಾಕ್ಯುಮೆಂಟೇಷನ್ನು ಇರಬೇಕು. ಅವರು ಯಾರು, ಅವರ ಸಹಚರರು ಯಾರ್ಯಾರು, ಅವ್ರ ಗ್ಯಾಂಗಲ್ಲಿ ಯಾರಿದ್ದಾರೆ, ಅವ್ರಿಗೆ ಹಣದ ಮೂಲ ಎಲ್ಲಿಂದ ಬರುತ್ತೆ, ಅವ್ರಿಗೆ ವಾಹನಗಳು ಯಾರು ಕೊಡ್ತಾರೆ, ಅವ್ರಿಗೇನಾದರೂ ನಾಳೆ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಬೇಲ್ ಮಾಡಿಸುವಂಥ ಪ್ರಕ್ರಿಯೆಯಲ್ಲಿ ಯಾರು ಹಣ ಸಹಾಯ ಮಾಡ್ತಾರೆ, ಆಮೇಲೆ ಅವ್ರುಗಳ್ನ ಉಪಯೋಗಿಸ್ಕೊಂಡು ಯಾರು ಲಾಭ ಪಡ್ಕೋತಾರೆ, ಇದೆಲ್ಲ ಒಂದು ಸಂಪೂರ್ಣ ನೆಟ್ವರ್ಕ್ ಇರುತ್ತೆ. ಇದನ್ನು ಆರೋಪಿ ಅಥವಾ ರೌಡಿ ಒಬ್ಬನ್ನೇ ನಾವು ಐಸೋಲೇಟೆಡ್ ಆಗಿ ನೋಡೋಕ್ಕಾಗಲ್ಲ. ಸೊ ಆ ರೀತಿ ಸಮಗ್ರವಾದಂಥ ತನಿಖೆ ಆದಂಥ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಕಾರಣೀಕರ್ತರಾಗಿರ್ತಾರೆ, ಆ ಥರ ಕೃತ್ಯಗಳಲ್ಲಿ ಭಾಗಿಯಾಗಿರೋರ ಜೊತೆಗೆ ಅವರ ಹಿನ್ನೆಲೆಯಲ್ಲಿರುವಂಥವ್ರು, ಅವರೆಲ್ಲರನ್ನೂ ಕಾನೂನು ಪ್ರಕ್ರಿಯೆಗೆ ಒಳಗೊಳಿಸುವಂಥದ್ದು ಅವಶ್ಯಕತೆ ಇದೆ.